ನಮಸ್ಕಾರ ರೀ ಫ್ರೆಂಡ್ಸ್, ಇವತ್ತು ನಾವು ಮಾಡೇವ್ರಿ ಉತ್ತಪ್ಪ ರೆಸಿಪಿಯನ್ನು. ಈ ಒಂದು ಉತ್ತಪ್ಪನ ನೀವು ಕೂಡ ಮಾಡ್ಕೊತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂದ್ರೆ ಅದು ನಮ್ಮ ಹುಬ್ಳಿ, ಧಾರವಾಡ, ಬೆಳಗಾವಿ ಕಡೆ ಅಂತೂ ಪ್ರತಿಯೊಂದು ಹೋಟೆಲ್ದಾಗ ಉತ್ತಪ್ಪ ಅಂದ್ರೆ ಈ ಥರ ಎಲ್ಲ ವೆಜಿಟೇಬಲ್ ಹಾಕಿ ಕೊಟ್ಟಿರ್ತಾರೆ. ಒಮ್ಮೆ ಹೋಟೆಲ್ದಾಗ ತಿಂದು ನೋಡಿರಿ, ಆಮೇಲೆ ಈ ಒಂದು ರೆಸಿಪಿ ನೋಡ್ಕೊಂಡು ಮನೆಯೊಳಗೆ ಮಾಡಿ ನೋಡಿರಿ. ನೀವು ಹೋಟೆಲ್ ಯಾಕಪ್ಪ ಮನ್ಯಾಗ ಮಾಡ್ಕೊಂಡು ತಿನ್ಬೇಕಪ್ಪ ಅನ್ನೋಷ್ಟು ಫೀಲ್ ಆಗ್ತೈತಿ. ಮತ್ತು ಹೆಂಗೆ ಬಂದಿತ್ತು ಅನ್ನೋದು ಕೂಡ ಕಾಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನೋಡಿರಿ ದೋಸೆ ಹಿಟ್ಟು ಇತ್ತು, ಅದ ದೋಸೆ ಹಿಟ್ಟೊಳಗೆ ನಾನು ಉತ್ತಪ್ಪ ಮಾಡತ್ತಿದ್ನಿ. ಮ್ಯಾಗ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಹಚ್ಕೊಂಡು ತಿಂದ್ರೆ ಇನ್ನೂ ಒಂದು ಎರಡು ಮೂರು ಉತ್ತಪ್ಪ ತಿನ್ಬೇಕಪ್ಪ ಅನ್ನೋಷ್ಟು ಏನಂದ್ರೆ ಆಸೆ ಆಗ್ತಿತ್ತು, ಅಷ್ಟು ಮಸ್ತಾಗಿದ್ದಿದ್ದು. ಏನಂತಂದ್ರೆ ನೀವು ಮನ್ಯಾಗಿರೋಂಥ ವೆಜಿಟೇಬಲ್ ಏನು ತರಕಾರಿ ಇದಾವಲ್ಲ ಅವ್ನ ಹಾಕೊಂಡು ಈ ಉತ್ತಪ್ಪ ರೆಡಿ ಮಾಡ್ಕೊಬೋದು ನೋಡಿರಿ. ಇಲ್ಲೇ ಒಂದು ಅರ್ಧ ಗಜ್ರಿ ತೆರೆದನು, ಆನಂತರ ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ, ಒಂದು ಮೆಣಸಿನ್ಕಾಯಿ ಒಂದು ಹಾಕೈತಂದ್ರೆ ಬಂದ್ರೆ ಭಾಳ ಸಿಟ್ಟದೈತೆ ಅದಕ್ಕೆ. ಇಲ್ಲೇ ದೋಸೆ ಹಿಟ್ಟನ್ನು ಹೆಂಗಾರು ನಾವು ದೋಸೆ ಹಿಟ್ಟು ನಾರ್ಮಲ್ ಮಾಡ್ತೇವಲ್ಲ ಅದೇ ದೋಸೆ ಹಿಟ್ಟನ್ನು ನಾ ಇಲ್ಲೇ ಮಾಡಕ್ಕೆ ತೊಗೊಂಡೆ ನೋಡಿರಿ. ಒಣಕ್ಕೆ ನಾವು ದೋಸೆ ಹಂಚಿಗೆ ಉಳ್ಳಾಗಡ್ಡಿಲಿ ಈ ಥರ ಎಣ್ಣೆ ಹಚ್ಕೋಬೇಕು. ನೀವು ಬ್ರಷಿಲ್ಯಾರು ಹಚ್ಕೋತೀನಿ ಅಂದ್ ಹಚ್ಕೋರಿ, ಇಲ್ಲಾಂದರೆ ಈ ಥರ ಉಳ್ಳಾಗಡ್ಡಿಲಿ ಹಚ್ಕೋರಿ. ನಂತರ ಆದಷ್ಟು ಈಗ ಫಸ್ಟ್ ಗ್ಯಾಸ್ ಲೋ ಫ್ಲೇಮ್ನಾಗ ಇಟ್ಕೊಂಡು ಈಗ ಏನು ವೆಜಿಟೇಬಲ್ ಎಲ್ಲ ಅದಾವಲ್ಲ ರೀ ಅವನ್ನ ನೀವು ಚಂದಮಿ ಮಿಕ್ಸ್ ಮಾಡ್ಕೋರಿ. ಅಂದ್ರೆ ಒಬ್ಬೊಬ್ಬರು ಉಪ್ಪು ಹಾಕ್ತಾರೆ ಇದಕ್ಕೆ, ನೀವು ಹಾಕ್ತೀರಂದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಈಗ ನಾವು ದೋಸೆಗೂ ಹಾಕಿವು ಪಲ್ಯಕ್ಕೂ ಹಾಕಿವು, ಅದಕ್ಕಾಗಿ ಇದಕ್ಕೇನು ನಾವು ವೆಜಿಟೇಬಲ್ಗೇನು ಉಪ್ಪು ಹಾಕಲಿಲ್ಲ ನೋಡಿರಿ. ಅಷ್ಟು ಮಿಕ್ಸ್ ಮಾಡಿ ಇಟ್ಕೋರಿ. ನಂತರ ಒಂದು ಏನು ದೋಸೆಗೆ ನಾವು ಎಣ್ಣೆ ಹಚ್ಚೇವಲ್ಲ ಅಲ್ಲೇ ಒಂದು ದೀಡ್ ಸ್ ವಾಟೆದಷ್ಟು ನಾವು ಏನು ಮಾಡ್ಬೇಕಂದ್ರೆ ದೋಸೆ ಹಿಟ್ಟನ್ನು ಹಾಕಬೇಕು. ಸ್ವಲ್ಪ ದಿಪ್ಪಾದರೂ ಏನಾಕತ್ತಂದ್ರೆ ಈ ಎಲ್ಲ ವೆಜಿಟೇಬಲ್ ಹತ್ರ ಹಿಡಿಬೇಕಲ್ರಿ, ಅದಕ್ಕಾಗಿ ಹಿಂಗೆಲ್ಲಾನು ಮಿಕ್ಸ್ ಆದಂಥ ವೆಜಿಟೇಬಲನ್ನು ಹಿಂಗೆ ಅಷ್ಟು ಚಂದ ನಮಗೆ ಹಾಕ್ರಿ. ಅಷ್ಟು ಹಾಕಿದ ನಂತರ ನಾವೀಗ ಹಗರ್ಕ ಒಂದು ಸ್ವಲ್ಪ ಕೈಲೇ ಒತ್ತಿರಿ, ಒಂದು ಸ್ವಲ್ಪ ಎಲ್ಲನೂ ಕುಡ್ಕೋಲಿ, ಅದ್ರ ತಳ ಕುಂದಿರಲಿ ಅಂಥೇಳಿ. ಇಷ್ಟಾದ ನಂತರ ನಮ್ಮ ಈಗೇನಂತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಹಾಕೊಂಡ ನಂತರ ಈಗ ನಾವು ಶೇಂಗಾ ಪುಡಿಯನ್ನು ಹಾಕತ್ತಾನ ನೋಡಿರಿ. ಶೇಂಗಾ ಚಟ್ನಿ ಇರ್ತೈತಲ್ಲ, ಆ ಶೇಂಗಾ ಚಟ್ನಿಯನ್ನು ಹಾಕತ್ತಾನು. ನೀವು ಮನ್ಯಾಗ ಬೇಕಾರೆ ಶೇಂಗಾದ ನಾರ್ಮಲ್ ಪುಡಿ ಇರ್ತದೆ, ಅದನ್ನು ಕೂಡ ಹಾಕ್ಬೋದು. ಆಮೇಲೆ ನಾವೀಗ ಒಂದು ಸ್ವಲ್ಪ ಅದನ್ನು ಹೊಳಿಸಿ ನೋಡಿ ತೆಗಿಯಾತೀನಿ ರೀ. ಫುಲ್ ವಜ್ಜೆ ಇದ್ದಕ್ಕಿನ್ನ ಹೊಳ್ಳಕ್ಕೆ ಒಲ್ಲೆ ಅನ್ನತಿತ್ತದ, ಆದರೂ ಹೆಂಗಾರ ಮಾಡಿ ಹೊಳ್ಸಿಬಿಟ್ಟು ನಂತರ ನಮ್ಮ ಉತ್ತಪ್ಪ ಹೆಂಗಾಗೈತೆ ನೋಡ್ರಿ ಇಲ್ಲಿ. ನೋಡಿರಿ ಇಷ್ಟು ಬೆಂದತಿ, ಸಾಕಲ್ರಿ. ಈಗ ನೋಡಿರಿ ದೋಸೆ ಸಾರಿ ಉತ್ತಪ್ಪನ ನೀವು ಚಟ್ನಿ, ಸಾಂಬಾರು, ಪಲ್ಯ ಹಚ್ಕೊಂಡು ತಿಂದು ನೋಡಿರಿ, ಮತ್ತೆ ಮತ್ತೆ ತಿನ್ನಿಸ್ ಅಂದ್ರೆ ತಿನ್ಬೇಕನ್ನೋಷ್ಟು ಫೀಲ್ ಆಕತ್ರಿ ನಿಮಗೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದತಿ. ಒಮ್ಮೆ ಎಲ್ಲರೂ ಮನ್ಯಾಗ ಮಾಡೋಕೆ ಟ್ರೈ ಮಾಡಿರಿ. ಹುಡುಗರಿಗಂತೂ ಫುಲ್ ವೆಜಿಟೇಬಲ್ ತಿನ್ನಕ್ಕೆ ಒಲ್ಲೆ ಅಂತಿರ್ತಾವಲ್ಲ, ಹಿಂಗೊಮ್ಮೆ ಮಾಡಿಕೊಡ್ರಿ, ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ಇವತ್ತಿನ uttappa recipe ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಕ್ಕೋತನು. ಮತ್ತು ಮುಂದಿನ ರೆಸಿಪಿ ಒಳಗೆ ಎಲ್ಲರಿಗೂ ಭೇಟಿಯಾಕನು. ಮತ್ತು ಇಲ್ಲಿ ನೋಡಿರಿ, ದೊಡ್ಡ ದೊಡ್ಡ uttappa ಆದರೂ ಹೊಳತಿಲ್ಲ ಅಂಥೇಳಿ ಒಂದು ಸ್ವಲ್ಪ ಸಣ್ಣ ಸಣ್ಣ ಮಾಡೇನು. ಅವು ಕೂಡ ಹೆಂಗೆ ಬಂದಾವ ಅನ್ನೋದು ಕೂಡ ಹೇಳ್ರಿ. ಇಲ್ಲಿ ತೋರಿಸ್ತಾನೆ ನೋಡ್ರಿ ನಿಮ್ಗೆ. ಈ ಥರ ಸಣ್ಣ ಸಣ್ಣ ಕೂಡ ನೀವು ಮಾಡ್ಬೋದು. ಲಗುಟ ಹೊಳ್ತಾವೆ ನೋಡ್ರಿ ಇವ. ದೊಡ್ಡ ಆದ್ರೆ ಹೊಳ್ಳಾಕ ಒಲ್ಲೆನಾ ಒಲ್ಲೆನಾ ಅಂತಿರ್ತಾವೆ. ಈ ಥರ ಲಾಸ್ಟ್ ಬಂದಾವ ನೋಡ್ರಿ. ಹಿಂಗೂ ಮಾಡ್ಕೊಂಡು ತಿಂದೂರಿ, ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಈ ಒಂದು ರೆಸಿಪಿಯನ್ನು ಮನೆಯೊಳಗೆ ನೀವು ಟ್ರೈ ಮಾಡಿರಿ. ಮತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ.